ಸೊ ಗಾಯ್ಸ್, ಫೈನಲಿ ಮನೆಗೆ ಬಂದೀವಿ. ಬೆಂಗಳೂರು ರೀಚ್ ಆಗಿವಿ ಗೈಸ್. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ.
ಹಲೋ, ನಮಸ್ಕಾರ ಎಲ್ರಿಗೂ, welcome back to channel.
Welcome back to Crazy Couples YouTube channel. ನಾ ತಂದೆ ನಿನಗೆ, ನೀ ಏನು ನೋಡ್ತೀನಿ ನನಗೆ? ಈ ಒಗಟ್ಟು ಯಾರು ಬಿಡಿಸ್ತೀರಿ ಬಿಡಿಸ್ರಿ ಕಮೆಂಟ್ ಒಳಗೆ. ನಾ ತಂದೆ ನಿನಗೆ, ನೀ ಏನು ನೋಡ್ತೀನಿ ನನಗೆ? ಅದು ಬಿಡ್ರಿ. ನಿಮಗೇನು ಹೆಂಗೆ ಹೇಳ್ಬೇಕಂತ ಗೊತ್ತಾಗವಲ್ತು. ಆದ್ರೆ ಒಂದಂತೂ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀವಿ, ನಮ್ಮ ಲೈಫ್ ಒಳಗೆ ಏನೇನು ಆಗತೈತೆ ಅದನ್ನು ತೋರಿಸ್ತಿರ್ತೀವಿ ಅಷ್ಟೇ. ನಿಂದೇನು ಮಾರಾಕತಿ, ಅಲ್ಲಿಂದ ಮುಗಿತಂತಿ ಇಲ್ಲಿ ಬರ್ತಿ, ಇಲ್ಲಿಂದ ಮುಗೀತ ಅಲ್ಲಿ ಹೋಗ್ತೀನಿ ಅಂತಿ ಅಂತ ಬೈದ್ರೆ ಬೈರಿ. ಆದ್ರೆ ಏನು ನಡಕತೈತಿ ನಾವು ಅನ್ಕೊಂಡಂಗೆ ಆಗವಲ್ತದು. ತಾನೊಂದು ಬಗೆದರೆ ದೈವ ಇನ್ನೊಂದು ಬಗೆತೈತೆ ಅಂತ ಹಂಗೆ ಆಗತೈತೆ. ಈಗ ನಾವು ಹೊಂಟೀವಂದ್ರೆ ಬೆಂಗಳೂರಾಗೇ ಇರ್ತೀವಿ ಅಂತಲೂ ಹೇಳೋಕ್ಕಾಗಲ್ಲ, ವಾಪಸ್ ಬರ್ತೀವಿ ಅಂತಲೂ ಹೇಳೋಕ್ಕಾಗಲ್ಲ. ಯಾಕಂದ್ರೆ ನಮ್ಮ ಲೈಫು, ನಮ್ಮ ಏನು ಓಡಾಟ ಹೆಂಗಾಗೈತೆ ಅಂದ್ರೆ ನಮಗೊಂದು ಕಡೆ ಕರೆಕ್ಟಾಗಿ ಇರಾಕ ಇಲ್ಲಿ ಇರ್ಬೇಕಂತ ಬಂದಿದ್ದೀವಿ ನಾವು ಆ್ಯಕ್ಚುಲಿ. ಆದ್ರೆ ಇರೋಕ್ಕಾಗವಲ್ತು, ಅಲ್ಲೇ ಇರ್ಬೇಕಂತ ಹೋಗ್ತೀವಿ ಈಗ. ಮತ್ತು ಇಲ್ಲಿ ನಮ್ಮದೇನು ನಡೆಯಾಕತ್ತಿಲ್ಲ ಆಟ, ಅದಕ್ಕೆ ನಮ್ದು ಸುದ್ದಿಲ್ಲ ಮೊದಲು, ಅದಕ್ಕೆ ಹಿಂಗೆ ಓಡಾಡೋಕೆ ಆಗತೈತದು. ನೋಡಮ್ ಏನೇನಾಗುತ್ತೆ, ಹೆಂಗೆ ಹೆಂಗೆ ಇರ್ತೀವಿ, ಇರೋ ಮಟ್ಟ ನಿಮ್ಮ ಜೊತೆ ಏನೇನಾಗುತ್ತೆ ಎಲ್ಲ ಅನ್ಸ್ಕೋತೀವಿ ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀವಿ. ಮುಂದಿದ್ದು ನಿಮಗೆ ಬಿಟ್ಟಿದ್ದು, ಸಣ್ಣ ಪುಟ್ಟ ತಪ್ಪುಗಳಿದ್ದರೆ ಕ್ಷಮೆ ಇರಲಿ. ನಿಂದು ಪುರಾಣ ಕೇಳೋಕ್ಕಾಗಲ್ಲ ಅಂತ ಬೇಯೋರು ಬೇಯ್ಬೋದು. ಎಲ್ಲರಿಗೆ ಅಲ್ಲಿ ಬಿಟ್ಟು ಇಲ್ಲಿ ಬರ್ತೀವಿ ಅಂತ ಹೇಳಿ ವಾಪಸ್ ಅಲ್ಲೇ ಹೊಂಟಿದ್ದಕ್ಕೆ ಸಾರಿ. ಯಾಕಂದ್ರೆ ನಮ್ಮದು ಲೈಫ್ ಏನು ಮಾಡೋಕೆ ಬರಲ್ಲ, ಹೆಂಗೈತೆ ಹಂಗೆ ಹೋಗ್ಬೇಕು.
ಅದೇ ಮನಿ ಕಟ್ಟ, ಅದು ಮನಿ ಕಟ್ತೀವಿ ಅಂತ ಬಂದ್ವಿ, ಅದು ಮತ್ತೆ ಎಲ್ಲರೂ ಕಮೆಂಟ್ ಮಾಡಿದ್ರಲ್ಲ, ಹ್ಮ್
ಕಮೆಂಟು ಮಾಡಿದ್ರಿ ಪ್ರೆಗ್ನೆಂಟ್ ಇದ್ದಾಗ ಮನೆ ಕಟ್ಟಬಾರ್ದು ಅಂತ, ನಾವು ಕೇಳ್ಕೊಬಂದು ಕಟ್ಟಬಾರ್ದು ಅಂದರು.
ಹ್ಮ್
ಅದು ಒಂದು ಕ್ಯಾನ್ಸಲ್ ಆಯಿತು. ಮತ್ತು ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಏನಾಯಿತು ಏನಿಲ್ಲ ಅಂತ. ನೋಡೋಣ ಬರ್ರಿ, ಸದ್ಯಕ್ಕಂತೂ ಇಷ್ಟ ಆಗೈತಿ, ಮುಂದೆ ಏನಾಗುತ್ತೆ ಅದನ್ನು ಹೇಳ್ತೀವಿ. ಗಂಟು ಮೂಟೆ ಸಮೇತ ವಾಪಸ್ ಬೆಂಗ್ಳೂರ್ಗಂತೂ ಹೊಂಟೀವಿ. ಗಂಟು ಮೂಟೆ ಅಂದೆ, ಗಂಟು ಮೂಟೆ. ಓಕೆ, ಟಿಕೆಟ್ ಗಿಕೆಟ್ ಎಲ್ಲ ಬುಕ್ ಆಗ್ಯಾವು. ಸ್ಕೂಟಿನೂ ಬಸ್ ಒಳಗೆ ಹಾಕ್ಕೊಂಡು ಮಾಡ್ಕೊಂಡು ಹೋಗಿ ಒಂದು ಐದಾರು ಸಲ ಅಡ್ಡಾಡ್ಬಿಟ್ಟಿನಿ ಬೆಂಗಳೂರು ಮುದ್ದೇಬಿಹಾಳ, ಬೆಂಗಳೂರು ಮುದ್ದೇಬಿಹಾಳ ಸ್ಕೂಟಿ ಮೇಲೆ ಸಾಕಾಗ್ಬಿಟ್ಟೈತೆ ನನಗೂ. ಇಬ್ಬರಿದ್ರೆ ಹೋಗ್ಬೋದು, ಒಬ್ಬನೇ ಹಾಕಿನಲ್ಲ ಸ್ವಲ್ಪ ಬೋರ್ ಆಗುತ್ತೆ. ಅಂದರೆ ಗಾಡಿ ಹೊಡೆಯೋರು ಇಬ್ ಇನ್ನೊಬ್ರು ಬೇಡ ನನಗೆ, ಹಿಂದೆ ಮಾತಾಡ್ಕೋತ ಕುಂದ್ರಕ್ಕಾರ ಒಬ್ರು ಬೇಕು, ಅದಕ್ಕೆ ಬೋರ್ ಆಗುತ್ತೆ ಒಬ್ಬನೇ ಹೋಗಕ್ಕೆ. ಲಾಸ್ಟ್ ಟೈಮ್ ಒಬ್ಬನೇ ಸ್ಕೂಟಿ ತೊಗೊಂಡು ಬಂದಾಗೆ ಹೆವಿ ಮಸ್ತ್ ಯಾವಾಗ ಮುಟ್ತೀನಿ ಅನ್ನಂಗೆ ಆಗ್ಬಿಟ್ಟಿತ್ತು, ಸೂರು ಸನ್ನೆ ಸನ್ನೆ ಬಂದಂಗೆ. ಅದಕ್ಕೆ ಈ ಸಲ ಬಸ್ನಾಗ ಹಾಕೊಂಡು ಹೊಂಟೀನಿ ಗೈಸ್. ಬೆಂಗ್ಳೂರಿಗೆ ಹೋಗಿ
ಅಲ್ಲಿ ಸಿಗೋಣ ಮತ್ತೆ.
ಅಲ್ಲಿ ಸಿಗೋಣ.
ಸಂಜಿಕಿಗೆ ಬಸ್ಸಿಗೆ ಹೋಗೋನು, ಬಸ್ಸಿಗೆ ಕಾಯಕತ್ತೀವಿ.
ಸಂಜೆಗೆ ಈಗ ಬಸ್ ಗೀಸ್ ಎಲ್ಲ ಅದು ಏನು ಆಗುತ್ತೆ ಮಾಡೋದು, ಏನೇನು ಮಾಡೋಕ್ಕಾಗತ್ತೆ. ಆಮೇಲೆ ಹೋಗಿ ಬೆಂಗ್ಳೂರಿಗೆ ಹೋಗಿ ತೋರಿಸ್ತೀವಿ ವಾಪಸ್. ಇಪ್ಪನ್ ಊಟ ನೋಡ್ರಿ.
ಬೆಳಗಿನ ಊಟ ನಾಷ್ಟ ಇಲ್ಲ, ಊಟ ಒಮ್ಮೆ ಡೈರೆಕ್ಟ್.
ಏನೇನದು ಹೇಳು.
ಇದು ಪುಂಡೆ ಪಲ್ಯ, ಇದು ಕಿರ್ಸಾಲಿ ಪಲ್ಯ, ಇದು ಇದು ಬದ್ನೆಕಾಯಿ ಬ್ಯಾಳಿ ಪಲ್ಯ, ಚೋಳಿಕಾಯಿ ಪಲ್ಯ, ಗಜ್ರಿ ಮುರಂಗಿ ರೊಟ್ಟಿ.
ಹ್ಞೂ ಹ್ಞೂ ಹಾಂ ಹ್ಞೂ ತಿನ್ ತಿನ್. ಆದ್ರೆ ಒಂದೇನಂದ್ರೆ ಜಳಕ ಮಾಡಿಲ್ಲ. ಜಳಕ ಮಾಡ್ಲಾರ್ನೆ ತಿನ್ನಕತ್ತ ಊಟ. ಅಲ್ಲಿ ಕುಂತಿದ್ಯಾ, ಅಲ್ಲಿ ಬಂದವನಿಗೆ ಕುಂತು ಎಬಿಸಿ ಇಲ್ಲಿ ಬಂದು ಬಿಸ್ಲಾಗ ಕುಂದರ್ಸಿ. ಕ್ಯಾಕರಿಂಗೆ ಬೋಲೋ. ಗಾಡಿ ನಿಮ್ಮಂಥವ್ರು ತೊಗೊಂಡು ಹೋಗ್ತಾರ ಅಂತ ಮುಚ್ಚಿಟ್ಟು ಬಂದಿನ ಗಾಡಿ. ಹುಚ್ಚ ಹುಚ್ಚಪ್ಪಣ್ಣ, ಓ ಹುಚ್ಚಪ್ಪಣ್ಣ, ಹಲೋ ಹಾಯ್ ಕಪ್ಪಪ್ಪ. ಯಾಕೆ ಸಾರಿ ಚಾನ್ಸ ಇಲ್ಲ ಅವ್ರ ಹಾಗೆ ಪಪ್ಪ. ಹ್ಞೂ ಆಯ್ತಾ, ಇದ್ರ ಸಂಬಂಧ ನಾವು ವಿಡಿಯೋ ಮಾಡಲ್ಲ ಅವ್ರದ್ದು ಅಂತ ಹೇಳೋದು ನಿಮಗೆ. ಅಲ್ಲಿಂದ ಬರುವಾಗ ಬೇಸರ ಆಗುತ್ತೆ, ಯಾಕೆ ಹೋಗಾಕ ಒಂಥರ ಅನ್ಸುತ್ತೆ. ಇಲ್ಲಿ ಬರಾಗ ಇಲ್ಲಿಂದ ವಾಪಸ್ ಅಲ್ಲಿ ಹೋಗಾಗ ಅಲ್ಲಿ ಹೋಗಾಕ ಒಂಥರ ಅನ್ಸುತ್ತೆ. ಎಲ್ಲರಿಗೂ ಹಿಂಗೆ. ಅಲ್ಲಿಂದ ಬರುವಾಗ ಬೇಸರ ಆಗುತ್ತೆ, ಇಲ್ಲಿಂದ ಬರುವಾಗ ಬಿಟ್ಟು ಹೋಗಕ್ಕೆ ಮನ್ಸು ಬರಲ್ಲ, ಅಲ್ಲಿಂದ ಬರುವಾಗ ಬಿಟ್ಟು ಹೋಗಕ್ಕೆ ಮನ್ಸು ಬರಲ್ಲ, ಹಿಂಗೆ ಆಗುತ್ತೆ. ಇದು ನನ್ನ ಊಟ, ಚೋಳಿಕಾಯಿ ಪಲ್ಯ, ರಾಜಗಿರಿ ಪಲ್ಯ. ನಿನ್ನೆ ಒಂದು ಸ್ವಲ್ಪ ಚಿಕನ್ ಪೆಪ್ಪರ್ ಮಾಡಿದ್ಲು ದೀಪ, ಅದು ಉಳ್ದೈತಿ, ರೊಟ್ಟಿ. ನೆಕ್ಸ್ಟ್ ಕೆಲಸ ಈಗ ಬ್ಯಾಗ್ ಪ್ಯಾಕಿಂಗ್. ಬ್ಯಾಗ್ ಪ್ಯಾಕಿಂಗ್ ಮಾಡ್ಕೊಳತ್ತೀವಿ.
ಬ್ಯಾಗ್ ಎಲ್ಲ ಹ್ಞೂ ಹಾಕೊಂಬ, ಅದ್ರಾಗ ಏನೈತಿ. ರಾತ್ರಿ ಎಲ್ಲ ರೆಡಿ ಮಾಡಾಕತ್ತೀವಿ, ಸದ್ದ ಪ್ಯಾಕ್ ಮಾಡಾಕತ್ತೀವಿ. ಎಷ್ಟು ಅರ್ಬಿ ತೊಗೊಂಬಂದ್ಬಿಟ್ಟಿವಿ ಅಂದ್ರೆ ಇಲ್ಲೇ ಇರ್ತೀವಿ ಅಂತಂದು ಫಸ್ಟಿಗೆ ಇದೊಂದು ಬ್ಯಾಗ ಇದೊಂದು ಬ್ಯಾಗ್ ಇದೊಂದು ಬ್ಯಾಗ್ ತಂದಿದ್ವಿ ಫಸ್ಟ್.
ಆಮೇಲೆ
ಆಮೇಲೆ ಪೇಮು ಕಳಿಸ್ದಾಗ ಇದೊಂದು ಬ್ಯಾಗ್ ಫುಲ್ ಎತ್ಕೊಂಬಂದಂತ ಬರೇ ತನು ಬಟ್ಟಿನಿ ನೋಡ್ರಿ ಎಷ್ಟು ಜಗ್ಗ ತುಂಬ್ಯಾವ ಈಗ.
ನೀನು ತುಂಬ ಹೋದ್ರ
ನಾನು ಬ್ಯಾಡಾಗಿದ್ದ ಬಟ್ಟೆ ಒಂದು ಸ್ವಲ್ಪ ಇಲ್ಲೇ ಬಿಟ್ಟು ಹೊಂಟೀನಿ, ಬೇಕಾಗಿದ್ದಷ್ಟೇ ತೊಗೊಂಡು ಹೊಂಟೀನಿ. ಮತ್ತು ಇನ್ನೊಂದು ಸತ ಬಂದಾಗ ನೋಡಿದ್ರಾಯ್ತು. ಸುಮ್ಮನೆ ವಜ್ಜಿ ಹೊತ್ಕೊಂಡು ಹೋಗ್ಬೇಕು.
ಯಾರು ಟಿ ಶರ್ಟ್ ಕರಿ ಹ್ಞೂ ಸಣ್ಣ ಹುಡುಗರು ನೋಡ್ರಿ ಹೆಂಗೆ ಮಕ್ಕೋತಾರೆ.
ನಿಂದೆ ಮತ್ತೆ ಯಾರ್ದು?
ಕಪ್ಪಿ ಕಪ್ಪಿ ಮಕ್ಕೊಂಡು ಮಕ್ಕೊಂಡು. ದೀಪಾ ಮತ್ತು ಅವ್ರ ಅಣ್ಣ ನೋಡ್ರಿ ಹೆಂಗೆ ಕುಂತಾರ ನೋಡಿಲ್ಲ ನೋಡ್ರಿ. ಅವ ಡಾಕ್ಟ್ರ್, ಈಕಿ ಪೇಷಂಟ್. ಮೊದಲು ಇಲ್ಲೇ ಕೆಲಸ ಮಾಡ್ಯಾನ ನಮ್ಮ. ಸೊ ಗೈಸ್ ಫೈನಲಿ ಹೊಂಟ್ವಿ. ಒಂದು ಸ್ವಲ್ಪ ಬೇಜಾರು, ಒಂದು ಸ್ವಲ್ಪ ಖುಷಿಯೊಂದಿಗೆ let's go journey start ಮಾಡೋಮು. ಒಂದು ನೈಟ್ ಜರ್ನಿ. ಒಬ್ಬನೇ ಇದ್ರೆ ಆರಾಮಾಗಿ ಹೋಗ್ತಿದ್ದೆ, ನಿಮಗೂ ಗೊತ್ತಿರ್ಬೋದು. ಹೋಗ್ಬೇಕೀಗ.
ಆಮೇಲೆ ಎಲ್ಲ ಸೇರಿ ಕರ್ಕೊಂಡು ಹೋಗ್ಬೇಕು. ಬಾಯ್ ಹೇಳ್ಬಿಡ್ರಿ, ಬಾಯ್. ಸಿಗುಮೇವ ಬೆಂಗಳೂರೊಳಗೆ ಒಂದು ಹತ್ತು ಹದಿನೈದು ದಿನ ಬಿಟ್ಟು ಬಾ ಬರ್ತೀನಿ ಅನ್ನಕತ್ತಾರ, ಏನು ಮಾಡ್ತಾರೆ ಗೊತ್ತಿಲ್ಲ ಆದ್ರೆ ಬಾಯ್.
ಬಾಯ್ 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 ಮೇಡಮ್.
ಬಸ್ ಒಳಗೆ ಸಿಗುಮ್ರಿ ಸದ್, ಬಾಯ್.
ಇವ ಅಂತರು ನಾ ಹೋಗೋದ ಕಾಯ್ಕೊಂಡ್ ಕೂತಾನ, ಯಾವ ಕರೆ ಒಟ್ಟ ಬಿಟ್ಟು ಹೋಕ್ಕಾರ.
ಬಿಟ್ಟು ಹೋಗ್ತಾರ ಕಳಿಸ್ಬೇಕಂತ ನಿಂತಾನ. ಓಕೆ ಗೈಸ್, ಬಾಯ್, ಬಸ್ ಒಳಗೆ ಸಿಗುಮ್. ಸ್ಕೂಟಿ ಎಲ್ಲ ಏರ್ಸಿದಿ, ಸ್ಕ್ರ್ಯಾಚ್ ಆಗ್ಬಿಡ್ತು ಸ್ಕೂಟಿ, ಭಾಳ ಬೇಜಾರಾಗತ್ತೆ.
ಆತ ಆತ ಬಾಳ.
ಹಾಂ, ಭಾಳ ಸ್ಕ್ರ್ಯಾಚ್ ಆಯ್ತು, ಸೈಡ್ ಎಲ್ಲ ಹಿಂಗೆ ಸ್ಕ್ರ್ಯಾಚ್ ಆಗ್ಬಿಟ್ಟೈತಿ. ತೋರಿಸ್ತೀನಿ ಮುಂಜಾನೆ. ಬಾಯ್ ಬಾಯ್ ಮುದ್ದೇಬಿಹಾಳ್, ಬಾಯ್. ಫೈನಲಿ ಗೈಸ್ ಹೊಂಟಿವಿ ಬೆಂಗಳೂರ್ಕ. ಸ್ಕ್ರ್ಯಾಚ್ ಆಗಿದ್ದು ಸ್ವಲ್ಪ ಬೇಜಾರಾಗತೈತಿ, ಇನ್ನು ಹೊಸ ಗಾಡಿ ಎಲ್ಲಿ ಸ್ಕ್ರ್ಯಾಚ್ ಬೀಳಿಸ್ಕೊಟ್ಟಿದ್ದಿಲ್ಲ ನಾನು. ಆಯ್ತು, ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ನೋಡು ಏನಾರ ತಿಕ್ಕಿ ಇದು ಮಾಡಕ್ಕೆ ಬರ್ತದೆ. ಮಾತು ಇಳಿಸುವಾಗ ಏನ ಏನಾಗತ್ತೆ ಅನ್ನೋದು ಅಂತ ಇದು ಆಗತೈತಿ. ಏನಾಗಲ್ಲ, ಇಳಿಸುವಾಗ ನೋಡ್ಕೊಂಡು ಇಳಿಸ್ಬೇಕಷ್ಟೇ. ಬೆಂಗಳೂರಿಗೆ ಹೋಗಿ ಸೆಂಟ್ರೊಳಗೆ ಸಿಗುಮ್ ಗೈಸ್. ಇಲ್ಲಿ ತಂಗಡಿಯಾಗ ನಾವು ಅಪ್ಪರ ಅದಾರ, ಅವ್ರಿಗೆ ಒಂದು ಸ್ವಲ್ಪ ಭೇಟಿಯಾಗಿ, ಭೇಟಿ ಅಂದ್ರೆ ಸುಮ್ಮ ಕಿಟಕಿಯಾಗ ಅಷ್ಟು ಕೈ ಮಾಡ್ತೀವಿ, ಹೋಗ್ತೀವಿ ಅಷ್ಟೇ. ಇಲ್ಲಿ ನಿಂತಾರ ನೋಡಿ, ಎದ್ದೇಳ ಎದ್ದೇಳ ಎದ್ದೇಳ.
ಪಟ್ಟ ಹೋತದ ಬಸ್.
ಹಾ, ರೋಡ್ ಬೇಕು ಗಿಡ್ಬೇಕು ಯಾವಕ್ಕನ ಹೋಗ್ತಾರೆ ಇವ್ರು ಹಂಗೆ. ಯಾವ್ದೋ ಊರಾಗ ಬಂದು ನಿಂದಿರ್ಸ್ಯಾರ, ಯಾವ ಊರಂತ ಗೊತ್ತಿಲ್ಲ ನೋಡ್ರಿ, ಯಾವ ಊರಂತ ಗೊತ್ತಾಗತ್ತ ನನಗ. ಹುನಗುಂದ ಅಂತ ಅನ್ಸುತ್ತೆ, ಹುನಗುಂದ ಅಂತ ನನಗೆ ಅನ್ಸಾಕತೈತಿ, ಗೊತ್ತಿಲ್ಲ. ಇಳಕಲ್ ಇರ್ಬೋದು, ಹುನಗುಂದ ಇರ್ಬೋದು. ಓ, ಯಾವ್ದು ಇದು ಬೋರ್ಡು ಕಾಣವಲ್ಲ ಯಾವ ಕರೆಕ್ಟಾಗಿ. ಹುನಗುಂದ ಅನ್ಸುತ್ತೆ ನನಗೆ, ಹುನಗುಂದೇ ಇರ್ಬೋದು. ಹುನಗುಂದಲ್ಲ, ಹಾಂ ಹುನಗುಂದೆ, ಗೊತ್ತಾಗತ್ತಿಲ್ಲ. ಗಾಡಿ ಇಲ್ಲೇ ಹಾಕೈತಿ ಡಿಕ್ಕಿಯಾಗ, ಇದೇ ಲಾಕ್ ಕಾಣುತ್ತಲ್ಲ, ಇದೇ ಡಿಕ್ಕಿ ಹಾಕೈತಿ ಗಾಡಿ. ಗಾಡಿದ ಅಂಜಿಕ್ ಬರಾಕತ್ತೈತಿ, ಸ್ಕ್ರ್ಯಾಚ್ ಬಿತ್ತಲ್ಲ ಬಿಟ್ ಏನು ಮಾಡಕ. ದೀಪ ಬಸ್ ಹತ್ತಿ ಒಂದು ಎರಡು ನಿಮಿಷ ಮೂರು ನಿಮಿಷಕ್ಕೆ ಕೂತಂಗೆ ಮಾಡಿಲ್ಲ. ತಂಗಡಿಗೆ ಬರೋಣ ಹೊಳ್ಳಿ ಒಂದು ಸ್ವಲ್ಪ ಎಬ್ಸಿದೆ, ಆಯ್ತು ಮಕ್ಕೊಂಬಿಟ್ಟ ಮಕ್ಕೊಂಬಿಟ್ಟೈತೆ ಹುಡುಗಿ ಪಾಪ. ಇದು ಬಸ್ ಒಂದು ಸ್ವಲ್ಪ ಬೆಟ್ರ್ ಐತಿ. ಇವು ತೆಲುಗಂಬು ಹಚ್ಕೊಳಕ ಏನೇನೋ ಇಟ್ಟಾರ, ಒಂದು ಸ್ವಲ್ಪ ಎಸ್ ಯು ವಿ ಫೀಲ್ ಐತಿ ಇದ್ರ, ಲಕ್ಸುರಿಯಸ್ ಫೀಲ್ ಐತಿ. ಇಷ್ಟು ದಿನ ಅಡ್ಡಾಡಿದ ಬಸ್ ಒಳಗೆ ಇದೊಂದು ಸ್ವಲ್ಪ ಬೆಟ್ರ್ ಐತಿ ಐತಿ ಅಂದ್ರೆ ರೊಕ್ಕನೂ ಚಲೋ ಐತಿ ಇದಕ್ಕೆ. ಹಂಗೆ ಅಲ್ಲಿ ಗೈಸ್, ಇದು ಅಲ್ಲಿ ಬೋರ್ಡ್ ನೋಡಿದ್ರೆ ಗೊತ್ತಾಗ ನಮ್ಗೆ. ಅಲ್ಲಿ ಇಲ್ಲಿ ಕಲ್ಲು ಅಂತ ಕಾಣುತ್ತೆ ನೋಡ್ರಿ, ಅಲ್ಲಿ ಸ್ವಲ್ಪ ಅಲ್ಲಿ ಇಳಕಲ್ ಒಳಗೆ ಬಂದೀವಿ. ಇಳಕಲ್ ಇಳಕಲ್ ಆಗಿಂದ ನೆಕ್ಸ್ಟು ಕುಷ್ಟಗಿ, ಕುಷ್ಟಗಿ ಆಗಿಂದ ಮುನ್ರಾಬಾದ್, ಹೊಸಪೇಟೆ, ಆ ಕಡೆ ಚಿತ್ರದುರ್ಗ, ಸೆಂಟ್ರೊಳಗೆ ಯಾವ್ಯಾವ ಬರ್ತಾವು, ಯಾವ್ದಾವ್ದು ಬರ್ತದೆ ಊರ ಹೆಸ್ರು ನೆನಪಾಗವಲ್ತು. ಕುಶ್ ಚಿತ್ರದುರ್ಗ ಆಗಿಂದ ಆ ಕಡೆ ಶಿರಾ, ತುಮಕೂರು, ಶಿರಾ ಆಯ್ತು ಬೆಂಗಳೂರು. ಬೈಕ್ ಸ್ಕೂಟಿ ಒಳಗೆ ಅಡ್ಡಾಡಿ ಅಡ್ಡಾಡಿ ಊರ ಹೆಸ್ರೆಲ್ಲ ನೆನಪಾಗ್ಬಿಟ್ಟವು. ಫಸ್ಟ್ಗೆ ಬೆಂಗ್ಳೂರ್ಗೆ ಹೆಂಗೆ ಹೋಗ್ಬೇಕಂತನೂ ಗೊತ್ತಿದ್ದಿಲ್ಲ. ಈಗ ಸ್ಕೂಟಿ ಮೇಲೆ ಒಂದು ಎಷ್ಟು ಸಲ ಅಡ್ಡಾಡೀನಿ ಅಂದ್ರೆ ಫಸ್ಟ್ಗೆ ನಮ್ದು ಹೀರೋ ಹೋಂಡಾ ಬೈಕ್ ಮೇಲೆ ಒಂದು ಸಲ ಹೋಗೀನಿ. ಆಮೇಲೆ ಸ್ಕೂಟಿ ಮೇಲೆ ದೀಪಾವಳಿಗೆ ಎರಡು ಸಲ, ಆಮೇಲೆ ಅಲ್ಲಿಂದ ಬಂದಿದ್ದು ಒಂದು ಸಲ, ಹೋಗಿದ್ದು ಒಂದು ಸಲ, ಮತ್ತು ಗಾಡಿ ತರಕ್ಕೆ ಬಂದಿದ್ದು ಒಂದು ಸಲ, ಐದು ಸಲ ಏನು ಆರು ಸಲ ಅಡ್ಡಾಡಿವಿ ಟೋಟಲ್. ಬೆಂಗಳೂರು ಮುದ್ದೇಬಿಹಾಳ, ಬೆಂಗಳೂರು ಮುದ್ದೇಬಿಹಾಳ ಅಂತ. ಇಬ್ರು ಇದ್ರೆ ಏನು ಅನ್ಸಲ್ಲ, ಒಬ್ಬರೇ ಇದ್ರೆ ಆಯ್ತು. ಬಸ್ ಹೊಂಟ್ತು ಈಗ. ನಾನು ಮಕ್ಕೋತೀನಿ ಒಂದು ಸ್ವಲ್ಪ, ಮಕ್ಕೊಂಡು ಜರ್ನಿ ಒಂದು ಸ್ವಲ್ಪ ಜಲ್ದಿ ಮುಗಿದ್ರೆ ಚಲೋ ಅಂತ ಅನ್ಕೋತೀನಿ. ಇನ್ನೊಂದು, ಪ್ರೆಗ್ನೆಂಟ್ ಇದ್ದಾಗ ಜರ್ನಿ ಮಾಡಬಾರ್ದು ಅಂತ ಅಂತಿರ್ಬೋದು. ಡಾಕ್ಟ್ರಿಗೆ ಅಲ್ಲಿ ಆಗಳ ದವಾಖಾನೆಗೆ ಹೋಗಿದ್ದೆಲ್ಲ ಕೇಳಿವಿ, ಮಾಡ್ಬೋದು, ಏನು ತೊಂದರೆ ಇಲ್ಲ ಅಂತ ಹೇಳ್ಯಾರ. ಅದಕ್ಕೆ ಹೊಂಟಿದ್ದು. ಓಕೆ ಗೈಸ್, ಸಿಗುಮ್ ನೆಕ್ಸ್ಟ್. ನಾನು ಬೆಂಗಳೂರೊಳಗೆ ಕೆಲಸ ಮಾಡುವಾಗ ಇದು ಸೇಫ್ ಎಕ್ಸ್ಪ್ರೆಸ್ ಅಲ್ಲಿ ನಮ್ಮ ಕಂಪ್ನಿಗೆ ಬರ್ತಿತ್ತು. ಒಂದು back to back Safe Express ನೋಡ್ರಿ ಎಷ್ಟು ಮಸ್ತ್ ಐತೆ. ಬಾಯ್ ಇಳಕಲ್. ಊಟಕ್ಕೆ ನಿಂದಿರ್ಸ್ಯಾರ ಇಲ್ಲಿ. ಊಟ ಮಾಡಿ ಬಂದೀವಿ ನಾವು, ಊಟ ಮಾಡಲ್ಲ, ಸುಮ್ಮ ಒಂದು ಸೋಪ್ ತಿಂದು ಬಂದೆ. ಊಟ ಮಾಡ್ತೇನ? ಹಾಂ, ಮಾಡಲ್ಲ ಅಂತ ಗೊತ್ತು. ಇಳಕಲ್ ಹೋಗಿ ಇಳಕಲ್ ದಾಟಿ ಇಲ್ಲಿ ಡಾಬಾಕ್ ನಿಂದಿರ್ಸ್ಯಾರ, ಎಚ್ ಕೆ ಫ್ಯಾಮಿಲಿ ರೆಸ್ಟೋರೆಂಟ್ ಅಂದ್ರೆ ನಿಂದಿರ್ಸ್ಯಾರ. ಊಟ ಹೊಟ್ಟೆ ತುಂಬೈತಿ, ಆದರೂ ತಿನ್ನಂಗಾಗೈತಿ. ಒಬ್ಬನೇ ತಿನ್ನಕ್ಕೆ ಮನಸ್ಸಿಲ್ಲ, ದೀಪ ಬರಲ್ಲ, ಅಷ್ಟು ತಿನ್ನಂಗಾಗಿಲ್ಲ ಬಿಡ್ರಿ. ಇನ್ನೊಂದು ನಿದ್ದೆ ಹತ್ತಂದ್ರೆ ಮತ್ತೆ ಟೇಶಲ್ಲ, ನೀರು ಬಿಡು ಮಕ್ಕೊಂಬಿಡು. ಗೈಸ್, ಟೈಮ್ ಎರಡು ಗಂಟೆ ರಾತ್ರಿ. ರೆಸ್ಟಿಗೆ ಅಂತ ನಿಂದ್ರಿಸ್ಯಾರ ಇಲ್ಲಿ. ನನಗೆ ನಿದ್ದೆ ಹತ್ತು ಬಿಟ್ಟಿತ್ತು, ನಾ ಮಕ್ಕೊಂಡಿದ್ದೆ. ಈಕಿ ಎಬ್ಸಿ ನೋಡ್ರಿ, ಎಬ್ಬಿಸಿ ಎಲ್ಲ ನನ್ನ ನಿದ್ದೆ ಹಾಳು ಮಾಡಿಟ್ಟಾಳ. ನಾನು ನಿದ್ದೆ ಬರಂಗಿಲ್ಲ. ಶಿವ ಶಿವ ಅಂತ ನಿದ್ದೆ ಹತ್ತಿತ್ತು ನನಗೆ.
ಬೆಂಗಳೂರು ರೀಚ್ ಆಗಿ ಗೈಸ್. ಈಗ ಏನು ಇನ್ನೊಂದು ಹತ್ತು ಕಿಲೋಮೀಟ್ರ್ ಐತೆ ಜಾಲಹಳ್ಳಿ ಕ್ರಾಸ್, ಅಲ್ಲೇ ಇಳಿತೀವಿ. ಇಳಿದು ಸ್ಕೂಟಿ ಇಳಿಸ್ಕೊಂಡು ತಗೊಂಡು ಹೋಗೋದು ಮನೆಗಷ್ಟೇ.
ಸೊ ಗಾಯ್ಸ್, ಫೈನಲಿ ಮನೆಗೆ ಬಂದೀವಿ. ಬಂದು
ನೀನೇ ತೆಗೆದಿಟ್ಟಿ ಅಲ್ಲಿ.
ಹಾಂ, ತೆಗ್ದಿಲ್ಲ ಚಾವಿ. ಇಲ್ಲೈತೆ ನೋಡಿ, ಇಲ್ಲೈತೆ ಬಿಡು ಟೇಬಲ್. ಈಗ ಬಂದು ಜಸ್ಟು ಅಲ್ಲಿ ಅಲ್ಲಲ್ಲಿ ಇಳಿದು, ಅಲ್ಲಿಂದ ಎಲ್ಲ ಲಗೇಜ್ ಗಾಡಿ ಮೇಲೆ ಹಾಕ್ಕೊಂಡು ಇಲ್ಲಿ ಮನೆಗೆ ಬಂದ್ವಿ. ಚಾವಿ ಇಲ್ಲಿ ಇರಲಿಲ್ಲ, ನಮ್ಮ ಅಣ್ಣಾರ ಕಡೆ ಇತ್ತಂದ್ರು. ವಾಪಸ್ ಅಲ್ಲಿ ಹೋದೆ. ಅಲ್ಲಿ ಹೋಗಿ ಕೇಳೋಣ, ಫೋನ್ ಹಚ್ಚಿದ್ರೆ ಫೋನ್ ಎತ್ತಲಿಲ್ಲ. ವಾಪಸ್ ಅಲ್ಲಿ ಹೋಗಿಂದ ಅಲ್ಲೇ ಐತೆ ಅಂದ ಒಳ್ಳೆ, ಅಲ್ಲೇ ಇದ್ರಾಗ ಶೂ ರ್ಯಾಕ್ ಒಳಗೆ ಅಲ್ಲೇ ಐತೆ ಅಂದ. ವಾಪಸ್ ಅಲ್ಲೇ ಬಂದು ಅಲ್ಲೇ ಸಿಕ್ತು. ಎರಡು ಸಲ ಸುಳ್ಳೆ ಓಡಾಡಿದೆ. ಸುಸ್ತಾಗತೈತಿ ಈಗ. ಒಂದು ತಾಸು, ಒಂದು ಅರ್ಧ ತಾಸು, ಎರಡು ತಾಸು ಮಕ್ಕೋತೀನಿ. ಮಕ್ಕೊಂಡು ಎದ್ದು ಅಲ್ಲಿವರೆಗೂ ನೋಡ್ತಾ ಇರ್ರಿ, ನಗ್ತಾ ಇರ್ರಿ. Love you all, take care, bye bye bye.
Bye.
Bye ಅನ್ ಈ ಕಡೆ ಬಾಯ್.
ಬಾಯ್.